ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಸೌಜನ್ಯ ತಾಯಿ ಆಗಿರ್ತಕ್ಕಂತಹ ಕುಸುಮಾವತಿಯವರ ಮೇಲೆ AC Chandan ಎಂಬುವವರು SIT ಕಚೇರಿಗೆ ಹೋಗಿ ದೂರನ್ನು ಕೂಡ ನೀಡಿರ್ತಕ್ಕಂತಹದ್ದು. ಅಸಲಿಗೆ ಇಲ್ಲಿ ಆಗಿದ್ದಾದರೂ ಏನು, ಯಾಕೆ ಕುಸುಮಾವತಿಯವರ ಮೇಲೆ ಇವರು ದೂರನ್ನು ಕೊಟ್ಟರು, ಅಂದ ಹಾಗೆ ಏನಾದರೂ ಇಲ್ಲಿ ಸಮಸ್ಯೆಗಳು ಆಗಿದೆಯಾ, ಅಥವಾ ಈ ಒಂದು ಪ್ರಕರಣದಲ್ಲಿ ಯಾರಾದರೂ ಕೈವಾಡ ಇದೆಯಾ, AC Chandan ಅವರ ಹಿಂದೆ ಯಾರಾದರೂ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದರೆ ಇವರ ಹಿಂದೆ ಕೈವಾಡವನ್ನು ಇಟ್ಕೊಂಡಿದ್ದಾರೆ, ಸೊ ಅದು ಗೊತ್ತಿಲ್ಲ. ಬದಲಿಗೆ ಈ ರೀತಿಯಾಗಿ ಕೆಲವೊಂದಿಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಮಾಹಿತಿ ಇರುವಂಥದ್ದು, ಈ ಕುಸುಮಾವತಿಯವರ ಮೇಲೆ ದೂರನ್ನು ನೀಡೋದಕ್ಕೆ ಮುಖ್ಯವಾದಂತಹ ಕಾರಣ ಏನು ಎಂಬುದನ್ನು ಒಂದಿಷ್ಟು ವಿಷಯವನ್ನು ಗಮನಿಸ್ತಾ ಹೋಗೋಣ. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಅಂದಹಾಗೆ ಈ ಒಂದು ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ, ಕೊನೆವರೆಗೂ ನೋಡಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅಸಲಿ ಸತ್ಯಾಸತ್ಯತೆ ಏನಾಯಿತು, ಅಲ್ಲಿ ನಡೆದಿರ್ತಕ್ಕಂತಹ ವಿಷಯವಾದರೂ ಏನು, ಅಲ್ಲಿ ನಡೆದಿರ್ತಕ್ಕಂತಹ ಚರ್ಚೆ ಆದರೂ ಏನು ಎಂಬುದು ಸವಿವರವಾಗಿ ನಿಮಗೆ ತಲುಪೋದಕ್ಕೆ ಸಾಧ್ಯವಾಗುತ್ತೆ. ಆ ಕಾರಣದಿಂದಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ನಾನು ಹೇಳ್ತಾ ಇರುವಂಥದ್ದು. ಸೊ ಈಗ ವಿಷಯಕ್ಕೆ ಬಂದುಬಿಡೋಣ ಸ್ನೇಹಿತರೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಕುಸುಮಾವತಿಯವರ ಗಂಡ ಅಂದರೆ ಸೌಜನ್ಯ ಅವರ ತಂದೆ ಚಂದಪ್ಪಗೌಡ ಅವರು ಕೆಲವು ದಿನಗಳ ಹಿಂದೆ ಸಾವನ್ನಪ್ತಾರೆ. ಸೊ ಅನಾರೋಗ್ಯದಿಂದ ಸಾವನ್ನಪ್ಪಿದ್ರು ಅಂತ ಕೆಲವರು ಹೇಳ್ತಾ ಇರುವಂಥದ್ದು. ಆದರೆ ಕುಸುಮಾವತಿಯವರು ಈ ಹಿಂದೆಯೂ ಕೂಡ ಒಂದಿಷ್ಟು ಮಾತನ್ನು ಕೂಡ ಹೇಳಿದ್ರು, ಯಾರೋ ನನ್ನ ಗಂಡನಿಗೆ ಸ್ಲೋ ಪಾಯ್ಸನ್ ಅನ್ನು ಕೊಟ್ಟಿದ್ದಾರೆ, ಸ್ಲೋ ಪಾಯ್ಸನ್ ಅನ್ನು ಕೊಟ್ಟು ಅವನನ್ನು ಕೊಂದಿದ್ದಾರೆ, ಈ ರೀತಿಯಾಗಿ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಸೊ ಈಗ ಈ ಒಂದು ಆರೋಪದಡಿ AC Chandan ಅವರು ಏನಿದ್ದಾರೆ, ಒಂದು ದೂರನ್ನು ಕೂಡ ಕೊಟ್ಟಿದ್ದಾರೆ. ಕುಸುಮಾವತಿ ಅವರು ಹೇಳಿರೋದು ಸತ್ಯನ ಸುಳ್ಳ, ಈ ಒಂದು ನಮ್ಮ ಗ್ರಾಮದ ಜನರ ಬಗ್ಗೆ ಬೇರೆಯವರು ಬೇರೆ ರೀತಿಯಲ್ಲಿ ಅರ್ಥ ಹೇಗೆ ಬೇಕಾದರೂ ಮಾಡ್ಕೊಳ್ಬಹುದು. ಅಂದರೆ ಧರ್ಮಸ್ಥಳದವರು ಅಂದರೆ ಅಲ್ಲಿ ಈ ರೀತಿಯಾಗಿಯೂ ಕೂಡ ಮಾಡ್ತಾರಾ, ಅಲ್ಲಿನ ಗ್ರಾಮಸ್ಥರು ಈಗ ಈ ರೀತಿಯಾಗಿಯೂ ಕೂಡ ನಡೆದುಕೊಳ್ಳೋದಕ್ಕೆ ಸಾಧ್ಯನಾ, ಈ ರೀತಿಯಾಗಿ ಅಲ್ಲಿ ಗ್ರಾಮಸ್ಥರು ಇದ್ದಾರಾ ಎಂಬ ಒಂದು ಬೇರೆ ಬೇರೆ ರೀತಿಯಾದಂಥ ಅವರಿಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಅರ್ಥ ಮಾಡಿಕೊಳ್ಳಬಹುದು. ಯಾಕೆಂತಂದ್ರೆ ಕುಸುಮಾವತಿಯ ಮೇಲೆ ಜನರಿಗೆ ಒಂದು ಅನುಕಂಪ ಇದೆ. ಯಾಕೆಂತಂದ್ರೆ ಮಗಳನ್ನ ಕಳೆದುಕೊಂಡಿರ್ತಕ್ಕಂತಹ ತಾಯಿ ಸೌಜನ್ಯಗೆ ಅನ್ಯಾಯ ಆಗಿದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಆ ಕಾರಣದಿಂದಾಗಿ ಇವರ ಮೇಲೆ ಜನಗಳು ಒಂದು ಇವರ ಮೇಲೆ ಅನುಕಂಪವನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ಕುಸುಮಾವತಿ ಹೇಳಿದೆಲ್ಲವೂ ಕೂಡ ಸತ್ಯವಂತ ಜನಗಳು ನಂಬಬಹುದು. ಆ ಒಂದು ಕಾರಣದಿಂದಾಗಿ ನಾನು ಒಂದು SIT ಕಚೇರಿಗೆ ದೂರನ್ನು ಕೊಡೋದಕ್ಕೆ ಬಂದಿದ್ದೀನಿ. ಅದೇ ರೀತಿಯಾಗಿ ದೂರನ್ನು ಕೂಡ ಕೊಟ್ಟಿದ್ದೀನಿ. ದೂರನ್ನು SIT ತಂಡ ಸ್ವೀಕಾರ ಮಾಡಿದೆ. ಮುಂದಿನ ದಿನದಲ್ಲಿ ತನಿಖೆಯನ್ನು ಆರಂಭಿಸ್ತೀವಿ ಅಂತ ಭರವಸೆಯನ್ನು ಕೂಡ ಕೊಟ್ಟಿದೆ ಅಂತ AC Chandan ಅವರು ಹೇಳ್ತಾ ಇರುವಂತಹದ್ದು. ಸೊ ನಿಮಗೆ ಈ ಒಂದು ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀನಿ, ಕುಸುಮಾವತಿ ಅವರ ಮೇಲೆ ಯಾಕೆ ದೂರನ್ನು ದಾಖಲು ಮಾಡಲಾಗಿದೆ ಎಂಬುದು. ಧರ್ಮಸ್ಥಳದಲ್ಲಿ ಯಾರೋ ನನ್ನ ಗಂಡನಿಗೆ ಸ್ಲೋ ಪಾಯ್ಸನ್ ಕೊಟ್ಟಿದ್ದಾರೆ ಅಂತ ಏನು ಹೇಳ್ತಾ ಇದ್ದಾರೆ, ಅದರಿಂದ ನಮ್ಮ ಜನರಿಗೆ ಧಕ್ಕೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಸಲಿ ಸತ್ಯಾಸತ್ಯತೆ ಅವರ ಬಾಯಿಂದ ಹೊರಗಡೆ ಬರಬೇಕು. ಅವರು ಅನಾರೋಗ್ಯದಿಂದ ಸಾವನ್ನಪ್ಪಿದ್ರ, ಯಾರಾದರೂ ಸ್ಲೋ ಪಾಯ್ಸನ್ ಕೊಟ್ಟು ಕೊಂದ್ರ, ಎಲ್ಲವೂ ಕೂಡ ಹೊರಗೆ ಬರಬೇಕು ಎಂಬ ಒಂದು ಕಾರಣದಿಂದಾಗಿ ನಾನು ಕುಸುಮಾವತಿಯವರ ವಿರುದ್ಧ ದೂರನ್ನು ಕೂಡ ಕೊಡ್ತಾ ಇದ್ದೀನಿ ಅಂತ AC Chandan ಅವರು ಹೇಳಿಕೊಂಡಿರ್ತಕ್ಕಂತಹದ್ದು. ಇನ್ನು ಚಿನ್ನಯ್ಯನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಡಿಯೋಗಳು ಹರಿದಾಡ್ತಾ ಇದ್ದಾವೆ. 2 ವರ್ಷಗಳ ಹಿಂದೆ ಮಹೇಶ್ ತಿಮರೋಡಿ ಅವರ ಮನೆಗೆ ಬಂದಿರತಕ್ಕಂತಹ ಚಿನ್ನಯ್ಯ ಅಲ್ಲೊಂದಿಷ್ಟು ಮಹೇಶ್ ತಿಮರೋಡಿ ಅವರ ಜೊತೆ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದ ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳದಲ್ಲಿ ನಾನು ಸಾಕಷ್ಟು ಹೆಣಗಳನ್ನು ಊತಾಕಿದ್ದೀನಿ ಅಂತ. ಸೊ ಆ ಒಂದು ವಿಡಿಯೋದ ಕುರಿತಾಗಿಯೂ ಕೂಡ ಈಗ ಇನ್ನು ಮಹೇಶ್ ತಿಮರೋಡಿಯವರ ಒಂದು ಸೋಷಿಯಲ್ ಮೀಡಿಯಾ ಖಾತೆಯಲ್ಲೂ ಕೂಡ ಆ ಒಂದು ವಿಡಿಯೋಗಳು ಹರಿದಾಡ್ತಾ ಇರುವಂಥದ್ದು. ಪಾರ್ಟ್ 1, 2, 3 ಈ ರೀತಿಯಾಗಿ ಬಿಡ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ 1 ಗಂಟೆಗೂ ಅಧಿಕ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅದರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಂಡು ಒಂದೇ ವಿಡಿಯೋದಲ್ಲಿ ಏನೇನೆಲ್ಲ ಆಗಿದೆ, ಏನೇನೆಲ್ಲ ಆಗಿರಬಹುದು ಎಲ್ಲ ವಿಚಾರವನ್ನು ನಿಮ್ಮ ಮುಂದೆ ಸಾಧ್ಯವಾದಷ್ಟು ಪ್ರಯತ್ನಪಟ್ಟು ಇಡೋದಕ್ಕೆ ಮುಂದಾಗ್ತೀನಿ. ಆ ಕಾರಣದಿಂದಾಗಿ ಆ ಒಂದು ವಿಷಯ ಚರ್ಚೆಯಲ್ಲಿರುವುದರಿಂದ ಅದರ ಬಗ್ಗೆ ಹೆಚ್ಚು ನಾನು ಈಗ ಮಾತನಾಡಿಲ್ಲ. ಆ ಚರ್ಚೆಯಲ್ಲಿ ಏನೇನು ಆಗಿದೆ, ಮಹೇಶ್ ತಿಮರೋಡಿ ಜೊತೆ ಆ ಒಂದು ವ್ಯಕ್ತಿ ಏನು ಹಂಚ್ಕೊಂಡಿದ್ದಾನೆ, ಎಲ್ಲ ಒಂದು ವಿಚಾರವನ್ನು ಕೂಡ ಬಿಚ್ಚಿಡುವಂಥ ಪ್ರಯತ್ನವನ್ನು ಮುಂದಿನ ದಿನದಲ್ಲಿ ಮಾಡ್ತೀನಿ. ಹಾಗಾಗಿ ಆ ಒಂದು ಪ್ರಕರಣದ ಕುರಿತಾಗಿ ಹೆಚ್ಚು ಮಾತನಾಡಿಲ್ಲ ನಾನು. ಮುಂದಿನ ವಿಚಾರದಲ್ಲಿ ಮುಂದಿನ ದಿನದಲ್ಲಿ ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಒಟ್ಟಾರೆಯಾಗಿ ಸೌಜನ್ಯ ತಾಯಿ ಕುಸುಮಾವತಿಯವರ ಮೇಲೆ ಈ ರೀತಿಯಾಗಿ ಒಂದು ದೂರು ಕೂಡ ದಾಖಲಾಗಿದೆ. ಇನ್ನು SIT ತಂಡವೂ ಕೂಡ ಭರವಸೆಯನ್ನು ಕೊಟ್ಟಿದೆ ಅಂತ EC Chandan ದೂರನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಹೇಳ್ತಾ ಇರುವಂತಹದ್ದು. ಸೊ ಈ ರೀತಿಯಾದಂಥ ಬೆಳವಣಿಗೆ ಇದೆ. ಸೊ ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಸ್ನೇಹಿತರೆ, ವೈಯಕ್ತಿಕವಾಗಿ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.